ಹಾಯ್, ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿರೋದು ನಮ್ಮನೆಯವರ ಐದನೇ ಅಕ್ಕನ ಮಗಂದು ಎರಡನೇ ಮಗನ ಮದುವೆಗೆ ಬಂದಿದ್ದೀವಿ. ಅವ್ರ ಮದುವೆ ಪಾಂಡವಪುರದಲ್ಲಾಗಿದ್ದು, ಮಂತ್ರ ಮಾಂಗಲ್ಯ ಅಂತ ಇದು ಮದುವೆ ಆಗಿದ್ದು. ಇದು ವಿಶೇಷವಾದ ಮದುವೆ, ಮಂತ್ರ ಮಾಂಗಲ್ಯ ಅಂತ. ಕುವೆಂಪು ಅವ್ರದ ಮಂತ್ರ ಮಾಂಗಲ್ಯ ಮದುವೆ ಆಗಿದ್ದು. ನಾವು ಈ ಥರದ್ದು ನೋಡೇ ಇರಲಿಲ್ಲ, ಇದೇ ಫಸ್ಟ್ ನಾವು ಈ ಮದುವೆ ನೋಡಿದ್ದು. ಹಾಗಾಗಿ ಯಾರು ವೀಡಿಯೋ ಮಿಸ್ ಮಾಡಬೇಡಿ, ಎಲ್ಲರೂ ಪೂರ್ತಿ ವೀಡಿಯೋ ನೋಡಿ. ಇದು ಅಪರೂಪದ್ದು ವಿಶೇಷವಾದ ಮದುವೆ, ಮಂತ್ರ ಮಾಂಗಲ್ಯ ಅಂತ ಸರಳ ವಿವಾಹ. ಅದ್ಧೂರಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ, ಆದರೆ ಮದುವೆ ಆಗಿದ್ದು ಮಾತ್ರ ಸರಳವಾಗಾದರೂ. ನೋಡಿ, ಯಾರು ಮಿಸ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ.
ಕೆಲವೇ ಕೆಲವು ಜನಗಳು ಮಾತ್ರ ಮಂತ್ರ ಮಾಂಗಲ್ಯ ಅಥವಾ ಸರಳ ವಿವಾಹದ ಆಶಯಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದವರು. ಈ ಮಂತ್ರ ಮಾಂಗಲ್ಯದ ಇನ್ನೊಂದು ಪ್ರತಿರೂಪ ಸರಳ ಮದುವೆ. ಅದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 80ರ ದಶಕದಲ್ಲಿ ಚಾಲ್ತಿಗೆ ತಂತು. ಇದುವರೆಗೆ ಸುಮಾರು 80,000ಕ್ಕೂ ಅಧಿಕ ಸರಳ ಮದುವೆ ಆಗಿದೆ. ಯಾಕೆಂದ್ರೆ ನೀವು ಹಾಸನದ ಭಾಗದವರು ಇರೋದ್ರಿಂದ ಹಾಸನಕ್ಕೂ ಮತ್ತು ಮಂಡ್ಯಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. 80ರ ದಶಕದಲ್ಲಿ ಮಂಡ್ಯಕ್ಕೆ ರೈತ ಸಂಘ ಬಂದಿದ್ದು ಹಾಸನ ಮೂಲಕ, ನನ್ನ ಪತ್ರಕರ್ತ ಗೆಳೆಯ ವೆಂಕಟೇಶ್ ಮೂರ್ತಿ, ಮಂಜುನಾಥ ದತ್ತ ಇವ್ರ ಮೂಲಕ. ಸರಳ ಮದುವೆನೂ ಕೂಡ ಇಲ್ಲಿ ಅನುಷ್ಠಾನಕ್ಕೆ ಹಾಗೆ ಬಂದಿದ್ದು. ಕುವೆಂಪು ಅವರು ಒಂದು ಸ್ಪಷ್ಟಪಡಿಸ್ತಾರೆ, ಪುರೋಹಿತ ಸಾಹಿಯನ್ನು ವಿರೋಧಿಸಬೇಕು ಮೊದಲು ಅಂತ. ಬಹುತೇಕ ಪುರೋಹಿತ ಸಾಹಿ ಅಂದ ತಕ್ಷಣ ಬ್ರಾಹ್ಮಣರ ವಿರೋಧಿಗಳೇನೋ ಅನ್ಕೊಳ್ತಾರೆ. ಖಂಡಿತ ಬ್ರಾಹ್ಮಣರ ವಿರೋಧಿಗಳಲ್ಲ. ಒಂದು ವರ್ಗದ ಜನ ಇನ್ನೊಂದು ವರ್ಗದ ಜನರನ್ನ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಆರ್ಥಿಕವಾಗಿ ಮತ್ತು ಭೌತಿಕವಾಗಿ ಶೋಷಣೆಯ ಮಾಡುವಂತ ಪರಿಕಲ್ಪನೆಯೇ ಅದು ಪುರೋಹಿತ ಶಾಹಿ ವ್ಯವಸ್ಥೆ. ಅದನ್ನ ದಯಮಾಡಿ ನೀವು ಅಳವಡಿಸ್ಕೊಳ್ಬೇಡಿ ಅಂತ ಹೇಳ್ತಾರೆ. ನೋಡಿ, ನಾವು 38 ವರ್ಷಗಳಿಂದ ನಾನು ಕೂಡ ಸರಳ ಮದುವೆ ಆದವನು. ನನ್ನ ಮದುವೆ ಖರ್ಚು ಎಷ್ಟು ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ, ನಂಬದೇ ಇಲ್ಲ. 636 ರೂಪಾಯಿನಲ್ಲಿ ನನ್ನ ಮದುವೆ ಆಯಿತು 38 ವರ್ಷಗಳ ಹಿಂದೆ. ಹೊಸ ಇಂಥ ಸುಸಂದರ್ಭದಲ್ಲಿ ಇವತ್ತು ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಕ್ಕಂಥ ಈ ಸಮಾರಂಭದ ಕೇಂದ್ರ ಬಿಂದುಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಾವಗಲ್ ಗ್ರಾಮದ ಶ್ರೀಮತಿ ಮೀನಾಕ್ಷಿ ಮತ್ತು GH Ramaswamy ಅವರ ಪುತ್ರ GR Keerthiraj ಅವರನ್ನ ಈ ಸಮಾರಂಭಕ್ಕೆ ನಾನು ಸ್ವಾಗತಿಸ್ತೇನೆ. ಹಾಗೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಅರವು ಗ್ರಾಮದ ಶ್ರೀಮತಿ ರೇಣುಕಾ ಹಾಗೂ HS Ramesh ಅವರ ಜ್ಯೇಷ್ಠ ಪುತ್ರಿ ವಿಸ್ಮಯ HR ಅವರನ್ನು ಕೂಡ ಈ ಸಮಾರಂಭಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಹಾಗೆ ವಧುವಿನ ತಂದೆ ತಾಯಿಗಳು, ಅವರ ಬಂಧುಗಳು, ವರನ ತಂದೆ ತಾಯಿಗಳು, ಬಂಧುಗಳು ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಪ್ರೀತಿಯಿಂದ, ಆತ್ಮೀಯತೆಯಿಂದ ಸ್ವಾಗತಿಸ್ತೇನೆ.
ಹಾಗೆ ಈ ಸಮಾರಂಭಕ್ಕೆ ವಿವಾಹ ಸಂಹಿತೆಯನ್ನು ಬೋಧಿಸಲಿಕ್ಕೆ ಅಕ್ಬರ್ ಬಾಷಾ ಅವರು ಬಂದಿದ್ದಾರೆ. ಅವರು ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಹೌದು. ನನ್ನ ಜೀವನದಲ್ಲಿ ನಾನು ನನ್ನ ಮದುವೆ ದಿವಸ ಕೂಡ ನಾನು ಯಾರ ಕಾಲನ್ನ ಮುಟ್ಟು ನಮಸ್ಕಾರ ಮಾಡ್ಕೊಂಡಿಲ್ಲ. ಯಾವ ಸ್ವಾಮೀಜಿ ಆಗಲಿ, ಯಾರ್ದು ಅದೇನೋ ಗೊತ್ತಿಲ್ಲ ನನಗೆ. ನಾನು ಪತ್ರಿಕೋದ್ಯಮದಲ್ಲಿ ಇದ್ದಿದ್ದರಿಂದ ಏನೋ ನನಗೆ ಇನ್ನೊಬ್ಬರನ್ನ ಮುಂದೆ ಬಾಗೋದು ಅಥವಾ ಅವ್ರ ಕಾಲ್ ಮುಟ್ಟು ನಮಸ್ಕಾರ ಮಾಡ್ಕೊಳ್ಳೋದು ಏನೋ ಅನ್ನಿಸೋದು ನನ್ನ ಮನಸ್ಸಿನಲ್ಲಿ ಇತ್ತು ಅಂತ ನನ್ನ ಮದುವೆ ದಿವಸ ಕೂಡ ನಾನು ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಬಾಸ ಅವ್ರ ಕಾಲು ಮುಟ್ಟಿ ನಾನು ನಮಸ್ಕಾರ ಮಾಡ್ಕೊಂಡೆ. ಬಹುಶಃ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಅದಕ್ಕೆ ಕಾರಣಗಳಿದೆ. ನಾನು ಪತ್ರಿಕೋದ್ಯಮದಲ್ಲಿ ಇರ್ಬೇಕಾದ್ರೆ ಬಾಸ ಅವರ ಹೆಸರು ಹಲವಾರು ಸಲ ಬಂದಿತ್ತು. ನನ್ನ ಕೊಲೀಗ್ಗಳು, ನನ್ನ ಪತ್ರಕರ್ತರ ಮಿತ್ರರು ಅವ್ರ ಬಗ್ಗೆ ಮಾತಾಡ್ತಿದ್ರು. ಆದ್ರೆ ನನ್ನ ಜೀವನದಲ್ಲಿ ಅವ್ರನ್ನ ಮುಖಾಮುಖಿ ಆಗ್ತೀನಿ ಅಂತ ನಾನು ಕನಸಲ್ಲೂ ಕಂಡಿರ್ಲಿಲ್ಲ. ಬಹುಶಃ ಈ ತರದ ಒಂದು ಸುಸಂದರ್ಭವನ್ನು ತಂದುಕೊಟ್ಟಂತ ವಧುವಿನ ತಂದೆ ರಮೇಶ್ ಅವರಿಗೆ ನಾನು ಕೃತಜ್ಞೆ ಆಗಿರ್ತೀನಿ. ಯಾಕಂದ್ರೆ ಅವ್ರ ಮೂಲಕ ನಾನು ಇವತ್ತು ಅವ್ರನ್ನ ಭೇಟಿಯಾಗಕ್ಕೆ ಆಯ್ತು. ಬಾಸ ಅವ್ರ ಬಗ್ಗೆ ಒಂದೆರಡು ಸಂಕ್ಷಿಪ್ತವಾಗಿ, ಯಾಕೆಂದ್ರೆ ಇಡೀ ದಿನ ಬೇಕಾಗ್ತದೆ ಅವ್ರ ಪರಿಚಯ ಮಾಡ್ಕೊಳ್ಳೋಕೆ. ಒಂದು 2 ನಿಮಿಷದಲ್ಲಿ ಅವ್ರ ಪರಿಚಯ ಮಾಡಿಕೊಟ್ಟು ಮಾಂಗಲ್ಯ ಧಾರಣೆ ಆಗ್ತದೆ. ಆಮೇಲೆ ಯಾರು ಅನ್ಯತಾ ಭಾವಿಸ್ಬೇಡಿ, ಅಯ್ಯೋ ಸಮಯ ಆಗೋಯ್ತು 12:05ಕ್ಕೆ ಅಂದ್ರು. ಏನಿಲ್ಲ, ಸಮಾಧಾನದಿಂದ ಸಂತೋಷದಿಂದ ಮಾಡ್ಕೊಳ್ಳೋಂಥದ್ದೇ ಮದುವೆ ಇದು. ಅದರಿಂದ ಯಾರು ಆತಂಕ ಪಡಬೇಡಿ, ಸಮಯ ಮೀರೋಯ್ತು ಅವೆಲ್ಲ ಎಂಥದ್ದು ಇಲ್ಲ. ಸೊ ನಮ್ಮ ಅಕ್ಬರ್ ಬಾಸಾ ಅವರು ಕರಾವಳಿ ತೀರದವರು. ಅವರು ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಸಾಗುವಳಿ ಇನ್ನಿತರೆ ಉದ್ಯಮಗಳನ್ನ ಮಾಡ್ಕೊಂಡಿದ್ದಂಥವ್ರು. ಅವರು ವೈದ್ಯಕೀಯ ವ್ಯಾಸಂಗವನ್ನ ಮಾಡ್ತಿರ್ಬೇಕಾದ್ರೆ ಅವರು ಪಕ್ಕ ಮುಸ್ಲಿಂ ಸಮುದಾಯದಿಂದ ಬಂದಂಥವ್ರು. ಆದರೆ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳ ಜೊತೆಲಿ ಪ್ರೀತಿ ಶುರುವಾಗ್ತದೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲ ಒಂದು ಅಂತರ್ಜಾತಿ ಮದುವೆ ಆದ್ರೆ ಸಿಡಿದು ಬಿದ್ದೋಯ್ತೀವಿ, ಇಡೀ ಕುಟುಂಬದವರು ಒಪ್ಕೊಳ್ಳಕ್ಕೆ ಸಿದ್ಧರಿಲ್ಲ. ಆದ್ರೆ ಅವರು ಪ್ರೀತಿ ಮಾಡೋದ ಹುಡುಗಿ ಕೆ ಶಾಂತಾಬಾಯಿ ಅಂತ, ಅವೈಕ್ಯ ಕುಟುಂಬದ ಬ್ರಾಹ್ಮಣ ಹೆಣ್ಣು ಮಗಳು. ಆಗುತ್ತಾ ಮದುವೆ? ಒಬ್ಬ ಮುಸ್ಲಿಂ ಹುಡುಗ ಬ್ರಾಹ್ಮಣರ ಹುಡುಗಿಯನ್ನ ಮದುವೆ ಆಗ್ತೇನೆ ಅಂದ್ರೆ ಸಾಧ್ಯನಾ? ಆದ್ರೆ ಒಂದು ದೊಡ್ಡ ಹೋರಾಟನೇ ಆಗ್ತದೆ. ಅವತ್ತಿನ ಹೋರಾಟದಲ್ಲಿ ಅವರಿಗೆ ಸಹಕಾರ ಕೊಟ್ಟಿದ್ದು ಎಲ್ಲ ಹಿಂದೂ ಯುವಕರೇ. ಪೊಲೀಸ್ ಕೇಸ್ ಆಗ್ತದೆ, ಆದ್ರೂ ಕೂಡ ಅವರು ವಿಚಲಿತರಾಗಲ್ಲ. ತಾನು ಪ್ರೀತಿಸಿದ ಹುಡುಗಿಯನ್ನ ಮದುವೆ ಆಗ್ಬೇಕು ಅಂತ ಸುಮಾರು 47 ವರ್ಷಗಳ ಹಿಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಕೆ ಶಾಂತಾಬಾಯಿ ಅವರು. ದೊಡ್ಡ ಚಪ್ಪಾಳೆ ಬರ್ಬೇಕು ನೀವೊಂದು. ಇಷ್ಟೇನಾ, ಮದುವೆ ಆಗೋಯ್ತು ಅಂತವ. ಹಾಗೆ ಹೋರಾಟ ಮಾಡ್ತಾ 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 ಒಂದು ಘಟ್ಟಕ್ಕೆ ಬಂದಾಗ ಅವರಿಗೆ ಇಬ್ಬರು ಮಕ್ಕಳಾಗ್ತಾರೆ. ಒಬ್ಬರು ರಾಜ್ಕಮಲ್ ಅಂತ ನನ್ನ ಮುಂದೆನೆ ಕೂತಿದ್ದಾರೆ. ಸರ್, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಡಾಕ್ಟರ್ ರಾಜ್ಕಮಲ್ ಅಂತ ಇವ್ರ ಮದುವೆ ಶುರುವಾಗ್ತದೆ. ಹಿಂದೂ ಧರ್ಮದಲ್ಲಿ ಮದುವೆ ಹೆಣ್ಣು ತರಬೇಕಾ, ಮುಸ್ಲಿಂ ಕುಟುಂಬದಲ್ಲಿ ಹೆಣ್ಣು ತರಬೇಕಾ ಇವ್ರಿಗೆ? ಆದ್ರೆ ಇವರೊಂದು ಹುಡುಗಿನ ಪ್ರೀತಿಸ್ತಾರೆ. ಅದೆಲ್ಲಿ ಅಂತಂದ್ರೆ ಗುಜರಾತಿನ RSS ಮುಖಂಡ ಚಮನ್ ಲಾಲ್ ಗುಪ್ತಾ ಅವರ ಮೊಮ್ಮಗಳು, ಇವ್ರನ್ನ ಕೈ ಹಿಡಿತಾರೆ. ಇದಕ್ಕೆ ಎರಡು ಕುಟುಂಬದವರು ಒಪ್ಪಿ ಮದುವೆ ಆಗ್ತದೆ. ಇವತ್ತು ಒಂದು ಅದ್ಭುತವಾದ ದಾಂಪತ್ಯ ಜೀವನವನ್ನು ನಡೆಸ್ತಾರೆ. ಮತ್ತೆ ಇವ್ರ ತಂಗಿ ಅಂತಂದ್ರೆ ನಮ್ಮ ಅಕ್ಬರ್ ಪಾಷಾ ಅವರ ಮಗಳು ಸೀಮಾ ಅಂತ, ಅವ್ರ ಮದುವೆ ಸಂದರ್ಭ ಬರ್ತದೆ. ಅವರು ಒಬ್ಬ ಒಕ್ಕಲಿಗ ಹುಡುಗನನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ನಮಗೂ ನಿಮಗೂ ಗೊತ್ತು, ಸರ್ವ ಜನಾಂಗದ ಶಾಂತಿಯ ತೋಟ. ಅದು ಯಾವುದನ್ನು ನೋಡಿ ಬರ್ತಿದಾರೋ ಗೊತ್ತಿಲ್ಲ, ಆದ್ರೆ ಇವತ್ತು ಕೂಡ ಅಕ್ಷರ ಸಹ ನಮ್ಮ ಅಕ್ಬರ್ ಪಾಷಾ ಅವರ ಕುಟುಂಬ ಸರ್ವ ಜನಾಂಗದ ಶಾಂತಿಯ ತೋಟ, ಅದ್ಭುತವಾದ ತುಂಬು ಜೀವನವನ್ನು ನಡೆಸ್ತಾರೆ. ಇದಕ್ಕಿನ್ನ ಉದಾಹರಣೆ ಈ ಜಗತ್ತಿನಲ್ಲಿ ಯಾವುದೂ ಬೇಕಾಗಿಲ್ಲ. ಬಹುಶಃ ಈ ಮದುವೆಗೆ ಅವರು ಸಾಕ್ಷೀಭೂತರಾಗಿರೋದು ನಿಜವಾಗ್ಲೂ ಹೆಣ್ಣು ಗಂಡಿನ ಪುಣ್ಯವೇನೋ ಅಂತ ನಾನಾದ್ರೂ ಅನ್ಕೊಳ್ತೀನಿ. Doctor Bengaluru Children Hospital Research Centre ಅಂತ ಅಂದ್ಬಿಟ್ಟು ಒಂದು ಆಸ್ಪತ್ರೆಯನ್ನ ತೆರೀತಾರೆ. ಅದು ಅಂತಾರಾಜ್ಯ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆಯುತ್ತದೆ. ಆಗ ನಾನು ಪ್ರಜಾವಾಣಿದಲ್ಲಿ ಕೆಲಸ ಮಾಡ್ತಿದ್ದೆ ಸರ್, ನಿಮ್ಮ ಆಸ್ಪತ್ರೆ ಅದು. ಅದಕ್ಕೆ ವ್ಯವಸ್ಥಾಪಕ ನಿರ್ದೇಶಕರಾಗಿ ಇವರೇ ಫೌಂಡರ್ ಆಗಿ ಅಲ್ಲಷ್ಟು ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗ್ತಾರೆ. ಈಗ ಇಷ್ಟಿದ್ರೂ ಕೂಡ ಇಷ್ಟೆಲ್ಲ ಜೀವನದಲ್ಲಿ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದ್ರೆ ಇವತ್ತಿಗೂ ಕೂಡ ಕೃಷಿಯನ್ನ ಅವಲಂಬಿಸೋದು. ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಇವರಿಗೆ ಆತ್ಮೀಯ ಗೆಳೆಯರು. ಇವ್ರ ಮನೇಲಿ ಬಂದು ಇವ್ರ ಜೊತೆಯಲ್ಲಿ ಊಟ ಮಾಡ್ಬಿಟ್ಟು ಬಾಳೆ ಎಲೆ ಊಟ ಮಾಡಿ ಇವ್ರ ಕೊಟ್ಟಿಗೆಲ್ಲ ಹೋಗಿ ಇವ್ರ ಹಸುಗಳು ಸಾಕೋದನ್ನೆಲ್ಲ ನೋಡಿ ಹೆಮ್ಮೆ ಪಟ್ಟವ್ರೆ. ಇವರ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ರಾಜ್ಯಪಾಲರಾದಂಥ ಖುರ್ಷಿದ್ ಆಲಂ ಖಾನ್ ಅವರು. ಬರೀ ಅಕ್ಬರ್ ಪಾಷಾ ಅಂತ ಹೆಸರು ಹೇಳಿದ್ರೆ ವಿಧಾನಸೌಧದಲ್ಲೂ ಕೂಡ ಕೆಲವರು ಎದ್ದು ನಿಂತ್ಕೊಂಡು ಬನ್ನಿ ಸರ್ ಅಂತ ಅನ್ನೋ ಅಂತ ವ್ಯಕ್ತಿತ್ವವನ್ನ ಇವರು ಬೆಳೆಸ್ಕೊಂಡಿರುವಂಥದ್ದು. ಇಂಥ ಕಾರಣಕ್ಕೆ ಪಾಷಾ ಅವರನ್ನ ಈ ಎರಡು ಜಾವಗಲ್ ಗ್ರಾಮ ಮತ್ತು ಹರವು ಗ್ರಾಮದ ನಿಮ್ಮೆಲ್ಲರ ಎರಡೂ ಕುಟುಂಬದ ಪರವಾಗಿ ನಾನು ಮತ್ತೊಮ್ಮೆ ಅವರನ್ನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೀನಿ. ಈ ಸರಳ ವಿವಾಹ ಕುರಿತು ಒಂದೆರಡು ಮಾತನಾಡಬೇಕು, ಆನಂತರ ನಾವು ವಿವಾಹ ಸಂಹಿತೆ ಬೋಧಿಸಿ ಮಾಂಗಲ್ಯಧಾರಣೆ ಮಾಡ್ಸೋಣ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಬಗ್ಗೆ ಸನ್ಮಾನ್ಯ ದೇವೇಗೌಡರು ಈಗ ಪರಿಚಯಿಸಿದರು.
ಸಂಕ್ಷಿಪ್ತವಾಗಿ ನನ್ನ ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ಈ ದಿನ ನನಗೆ ಇಲ್ಲಿಗೆ ಬರುವಂತೆ ನನ್ನನ್ನು ಆಮಂತ್ರಿಸಿದ ಮಾನ್ಯ ರಮೇಶ್ ಅವರಿಗೂ ಅವರ ಇಡೀ ಕುಟುಂಬದವರಿಗೂ ನಾನು ಆಭಾರಿಯಾಗಿದ್ದೇನೆ. ನಾನು ಯಾವ ಒಂದು ಫಂಕ್ಷನ್ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಲೇಟಾಗಿ ಬಂದವನು ಯಾವತ್ತೂ ಅಲ್ಲ. ಇವತ್ತು HR ಆದ ನಾನು ಮತ್ತು
ಮತ್ತು
ಕೀರ್ತಿರಾಜ್
ಕೀರ್ತಿರಾಜ್
JR ಆದ ನಾವಿಬ್ಬರು
JR ಆದ ನಾವಿಬ್ಬರು
ಈ ಪ್ರಮಾಣ ವಚನವನ್ನು
ಈ ಪ್ರಮಾಣ ವಚನವನ್ನು
ಇಬ್ಬರು ಹೇಳಬೇಕು, ಮೈಕ್. ಈ ಪ್ರಮಾಣ ವಚನವನ್ನು ಅಂಗೀಕರಿಸುತ್ತಿದ್ದೇವೆ. ಈ ಲೋಕದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ನಾವು ಮೇಲಾದವರು ಅಲ್ಲ, ಕೀಳಾದವರು ಅಲ್ಲವೆಂದು ತಿಳಿದು, ಕೀಳಾದವರು ಅಲ್ಲವೆಂದು ತಿಳಿದು ನಮ್ಮ ಮದುವೆಗೆ ನಮ್ಮನ್ನು ಹೊತ್ತಿರುವ ಈ ಭೂಮಿ, ನಮ್ಮನ್ನು ಸಾಕುತ್ತಿರುವ ಹಸಿರು, ನಮಗೆ ರಕ್ಷೆಯಾಗಿರುವ ಆಕಾಶ ಮತ್ತು ನಮ್ಮ ಸಹವಾಸಿಗಳಾಗಿ ಇಲ್ಲಿ ನೆರೆದಿರುವ ಜನಗಳೇ ಸಾಕ್ಷಿ. ಪರಸ್ಪರ ಪ್ರೀತಿ, ವಿಶ್ವಾಸ, ಸಮಾನತೆ, ಪ್ರಜಾಪ್ರಭುತ್ವ ಹಾಗೂ ಮಾನವೀಯತೆಗಳಿಂದ ಬೇರೆ ದೈವವಿಲ್ಲವೆಂದು ಘೋಷಿಸಿ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಪ್ಪಿ ಈ ಸಂದರ್ಭದಲ್ಲಿ ಜೀವನದ ಮೌಲ್ಯಗಳನ್ನು ಬೆಂಬಲಿಸುವ ನಿಮ್ಮೆದುರು ಸತಿಪತಿಗಳಾಗಿ ಒಂದಾಗುತ್ತಿದ್ದೇವೆ.
ಚಪ್ಪಾಳೆ ತಟ್ಟೋದ್ರ ಮುಖಾಂತರ ದೊಡ್ಡ ವಿಷಯ ಮಾಡಿ. ದಯಮಾಡಿ ಚಪ್ಪಾಳೆ ತಟ್ಟಬೇಕು.
Bluetooth mode. Bluetooth connecting. Please wait.